Audio Jungle. Audio Jungle.
ನೋಡಿ, ಹೊರಗಡೆ ವಾತಾವರಣ ಕೂಡ ತುಂಬ ಮೋಡ ಇದೆ, ಮಳೆ ಬರೋ ಥರ ಇದೆ. ಇವತ್ತು ಶನಿವಾರ. ನೋಡಿ ಹೆಂಗಿದೆ ವಾತಾವರಣ. ಬಿಸಿಲೇ ಇಲ್ಲ ಬೆಳಗ್ಗೆಯಿಂದನೂ, ತುಂಬ ಚಳಿನೂ ಇದೆ. ತುಂಬ ಚಳಿ ಚಳಿ, ಆಚೆನೇ ಬರೋಕ್ಕಾಗ್ತಾಯಿಲ್ಲ. ನಮಗೆ ಜ್ವರ ಬಂದಿರೋದ್ರಿಂದ ನಾವು ಆಚೆನೇ ಬಂದಿಲ್ಲ. ನೋಡಿ, ಗಿಡಗಳಿಗೂ ನಾನು ನೀರು ಹಾಕಿಲ್ಲ ಅಷ್ಟು. ನೋಡಿ, ಜ್ವರ ಬಂದು ಮಲಗಿದ್ದಾಳೆ, ಅದಕ್ಕೋಸ್ಕರ ಅವಳಿಗೆ ಗುಡ್ಗಾರ ಮತ್ತು ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ. ಎರಡು ದಿವಸ ಆಯಿತು, ಮೂರು ದಿವಸ ಆಯಿತು, ಊಟ ಕರೆಕ್ಟಾಗಿ ಮಾಡಿಲ್ಲ. ಇಲ್ಲಿ ಕಫ ಕಟ್ಟಿದ ಥರ ಆಗುತ್ತೆ ಅಂತ ಹೇಳ್ತಾ ಇದ್ದಾಳೆ. ಅದಕ್ಕೋಸ್ಕರ ನಾನು ಇವತ್ತು ಗುಡ್ಗಾರ ಮಾಡ್ತಾಯಿದ್ದೀನಿ. ಹಾಸನ ಕಡೆ ಮಾಡೋ ಗುಡ್ಗಾರ. ಆವಾಗ ನಮ್ಮೂರಲ್ಲಿ ಖಾರದಿಟ್ಟು ಅಂತ ಮಾಡೋರು. ಮುದ್ದೆ ತಿನ್ನೋಕ್ಕೆ ನಾಟಕ ಮಾಡ್ತಾಳೆ, ಅದಕ್ಕೋಸ್ಕರ ನಾನು ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ. ಇವಾಗ ಮುದ್ದೆ ಮತ್ತು ಅಕ್ಕಿ ರೊಟ್ಟಿ ಮತ್ತು ಗುಡ್ಗಾರ ಮಾಡ್ತೀನಿ. ಬನ್ನಿ ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ.
ಹಾಯ್ ಫ್ರೆಂಡ್ಸ್, ಅವ್ರ ಮಾತು ಕೇಳಬೇಡಿ, ನೀವು ಹೋಗಿ ಯಾಕೆ ಬರ್ತೀರ?
ನನಗೂ ಕೂಡ ಹುಷಾರಿಲ್ಲ, ಏನೋ ವೈರಸ್ ಬಂದಿತ್ತೇನೋ, ಎಚ್ ಎಮ್ ಪಿ ಅಂತ ಗೊತ್ತಿಲ್ಲ, ಎಚ್ ಎಮ್ ಟಿನ ಎಚ್ ಎಮ್ ಪಿನ. ನಮಗೆಲ್ಲರಿಗೂ ಕೆಮ್ಮು, ಶೀತ, ನೆಗಡಿ, ಜ್ವರ ಎಲ್ಲ ಬಂದಿದೆ. ಆಸ್ಪತ್ರೆಗೆ ಹೋಗಿದ್ದು, ಆದರೂ ಕೂಡ ಹುಷಾರಾಗಿಲ್ಲ. ಇದೇ ಥರ ಬಿದ್ಕೊಂಡು ಕೆಮ್ತಾ ಇರ್ತಾಳೆ. ಏನು ಮಾಡೋದು ಅಂತ ಗೊತ್ತಿಲ್ಲ. ನೋಡೋಣ ಬನ್ನಿ ಫ್ರೆಂಡ್, ಹೇಗೆ ಮಾಡೋದು ಅಂತ. ಫ್ರೆಂಡ್ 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 ನೋಡಿರಿ, ಸ್ವೆಟ್ರೆಲ್ಲ ಹಾಕಿದ್ದೀನಿ. ಬೆಂಗಳೂರು ಕಡೆ ತುಂಬಾ ಚಳಿ ಇದೆ, ತಡೆಯೋಕ್ಕೆ ಆಗ್ತಾಯಿಲ್ಲ.
ಇದು ಹುಷಾರಿಲ್ದಿರೋ ಮುಖಾನ?
ತುಂಬ ತಲೆ ಎಲ್ಲ ನೋವ್ತಾ ಇದೆ.
ಇದು ಹುಷಾರಿಲ್ದಿರೋ ಮುಖಾನ?
ಏನೂ ತಿಂದಿಲ್ಲ. ನೋಡಿ, ಟೈಮು ಒಂದೂವರೆ ಆಯಿತು, ಏನೂ ಮಾಡಿಲ್ಲ. ತುಂಬ ಮೋಡ ಬೇರೆ ಮುಚ್ಕೊಂಡಿದೆ. ಅದಕ್ಕೆ ನಾನು ಹಾಸನ ಸೈಡ್ ಗುಡ್ಗಾರ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ನೋಡಿ, ಇವಳೇ ತಿಕ್ಲಿ ಕಾಮಿ, ಬೇಕ್ರಿಲಿದ್ದಾಳೆ.
ಮಾಡ್ಕೊಂಡವ್ರ ಸ್ಟಾರ್ಟ್ ಮಾಡ್ತೀರಾ ಪ್ರೇಮ್ ಅವ್ರೆ?
ಹ್ಞೂ, ಮಾತಾಡು ಮೊಬೈಲಿಗೆ, ಮೊಬೈಲಲ್ಲಿ ಮಾತಾಡು, ನೀನು ಬತ್ತೀಯ.
ಏ ಏನ ಇಲ್ಲ ಹಂಗೆ ತೋರಿಸ್ತೀನಿ.
ಹಂಗೆ ಕಾಮಿ ಕೂಡ ಫೋನಲ್ಲಿ ಮಾತಾಡ್ತಾ ಇದ್ಲು, ವೀಡಿಯೋ ಕಾಲ್ ಮಾಡಿ.
This is me at
ಮುಖ ತೋರಿಸು ಅಂದರೆ ತೋರಿಸಿಲ್ಲ. ಅವಳು ಭಾರಿ ಸುಂದರಿ ಇದ್ದಾಳೆ, ಅದಕ್ಕೆ.
Then this, wait, wait, wait. You said this is me and
ನಾವು ಹಳ್ಳಿ ಫ್ರೆಂಡು ಅವಳು. ನೋಡಿ, ಇವಳೇ ಕಾಮಿ ಸುಂದರಿ. ತೋರಿಸು ನಿಮ್ಮದು.
ತೋರಿಸ್ತೀನಿ ಹೇಳಿ ಹಂಗೇನೆಯ.
Don't know.
ನೋಡ್, ನನ್ ಫೋಟೋ ಹೊಡ್ಕೊ ಬರ್ತೀನಿ ನೀನು.
If you marry
ಬರ್ತಾ.
ಅವಳು ಬೇಕ್ರಿ ಕೂಡ ತೋರಿಸ್ತಾ ಇದ್ಲು.
yourself, if you marry yourself, what is it? If you put your on.
ನೋಡಿ, ಗುಡ್ಗಾರ ಮಾಡೋದಕ್ಕೆ ಒಂದು ಇಡೀ ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೀನಿ. ಇದು ಆ್ಯಂಟಿಬಯೋಟಿಕ್ ಆಗಿ ಕೆಲಸ ಮಾಡುತ್ತೆ ಕೊತ್ತಂಬರಿ ಸೊಪ್ಪು, ಅದಕ್ಕೋಸ್ಕರ. ನೋಡಿ, ಕಾಳು ಮೆಣಸು ತುಂಬ ಸ್ವಲ್ಪ ಜಾಸ್ತಿನೇ ತಗೊಂಡಿದ್ದೀನಿ ನಾನು. ಹುಣಸೆಹಣ್ಣು ಒಂದೂವರೆ ಗೆಡ್ಡೆ ಬೆಳ್ಳುಳ್ಳಿ ತಗೊಂಡಿದ್ದೀನಿ, ಬೆಳ್ಳುಳ್ಳಿ ಜಾಸ್ತಿನೇ ಇರಲಿ. ರುಚಿಗೆ ತಕ್ಕಷ್ಟು ಉಪ್ಪು ತಗೊಂಡಿದ್ದೀನಿ. ಇಲ್ಲಿ ಹತ್ತರಿಂದ ಹನ್ನೆರಡು ಗುಂಟೂರು ತಗೊಂಡಿದ್ದೀನಿ. ಇದರಲ್ಲಿ ನಾನು ಎರಡು ಖಾರದ ಮೆಣಸಿನ್ಕಾಯಿ ಹಾಕಿದ್ದೀನಿ, ಚಿಕ್ಕದು, ಅದು ತುಂಬಾ ಖಾರ.
ಇದಕ್ಕೆ ಬ್ಯಾಡಗೆ ಮೆಣಸಿಕಾಯಿ ಬೇಡ, ಖಾರದ ಮೆಣಸಿಕಾಯೇ ಇರಲಿ. ನಾವೆಲ್ಲ ಅವಾಗ ಕಲ್ಲಲ್ಲಿ ರುಬ್ತಿದ್ದು ಊರ ಕಡೆ. ಇವಾಗ ಕಲ್ಲಿಲ್ವಲ್ಲ, ಅದಕ್ಕೋಸ್ಕರ ಕಲ್ಲಿದೆ ನನ್ನ ಹತ್ರ, ಚಿಕ್ಕದಿದೆ, ಅದರಲ್ಲಿ ರುಬ್ಬೋದು ಲೇಟ್ ಆಗುತ್ತೆ. ಅದಕ್ಕೋಸ್ಕರ ನಾನಿವತ್ತು ಗೊಡ್ಗಾರ ಮತ್ತು ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ. ಇದನ್ನು ಹೆಂಗೆ ಮಾಡೋದು ನೋಡೋಣ ಬನ್ನಿ. ಸ್ವಲ್ಪ ಹುರ್ಕೊಳ್ಳೋಣ. ನೋಡಿ, ಒಂದು ಇದು ಇಟ್ಕೊಳ್ಳೋಣ ಫ್ಯಾನು, ಅದರಲ್ಲಿ ಹುರಿಯೋಣ. ಮೆಣಸಿನ್ಕಾಯಿ ಮಾತ್ರ ಹುರ್ಕೊಳ್ಳೋಣ. ನನಗೂ ಹುಷಾರಿಲ್ಲ, ತುಂಬಾ ಜ್ವರ ಎಲ್ಲ ಬಂದಿದೆ. ಮಾತ್ರೆ ಎಲ್ಲ ಕುಡಿದ್ರೂ ಹೋಗಿಲ್ಲ. ಒಂಚೂರು ಎಣ್ಣೆ ಹಾಕಿ ಹುರಿಯೋಣ, ಸ್ವಲ್ಪ ಎಣ್ಣೆ ಸಾಕು. ಇದನ್ನು ನೋಡಿ ಒಂದು ವಾರ ಇಟ್ಟಿದ್ರೆ ಏನೂ ಆಗಲ್ಲ ಖಾರ. ಇದು ಅವರೆಕಾಳೆಲ್ಲ ಮಾಡಿ ಉಪ್ಸಾರು ಥರನೂ ಮಾಡ್ಕೋಬೋದು. ಹಾಸನ ಸೈಡ್ ಯಾರೂ ಉಪ್ಸಾರು ಮಾಡಲ್ಲ, ಈ ಥರ ಗೊಡ್ಗಾರ ಮಾಡಿ ತಿಂತಾರೆ. ಇದರಲ್ಲಿ ಒಡಕಲ್ಲಲ್ಲಿ ಹಿಟ್ಟು ಹಾಕ್ಬಿಟ್ಟು ಹಿಂಗೆ ಮಿದ್ದು ಕೊಡೋರು ನಮಗೆ, ಜ್ವರ ಎಲ್ಲ ಹೋಗೋದು ಅವಾಗ. ಇವಾಗ ಏನು ತಿಂದರೂ ಕೆಮ್ಮು ಎಲ್ಲ ಹೋಗಲ್ಲ ಇವಾಗ ಸಾಮಾನ್ಯ. ನೋಡಿರಿ ನೋಡಿ ಹಾಕಿ ಮಾಡ್ಕೊಳ್ಳೋಣ. ಇದಾಗಿದೆ, ಸ್ವಲ್ಪ ಆರಲಿ, ನಾವು ಮಿಕ್ಸಿಗೆ ಹಾಕೋಣ. ನೋಡಿ, ನಾನು ಹಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ ರೊಟ್ಟಿಗೆ, ಅಕ್ಕಿ ರೊಟ್ಟಿ ಮಾಡೋದಕ್ಕೆ. ಇದನ್ನು ರೊಟ್ಟಿ ಹಾಕ್ತೀನಿ ಇವಾಗ. ನೋಡಿ, ಇದನ್ನೆಲ್ಲ ಹಾಕೋಣ. ಮೆಣಸಿನ್ಕಾಯಿ ಹುರಿಯ, ಮೆಣಸಿನ್ಕಾಯಿ ಒಂದು ಸಲ ಪುಡಿ ಮಾಡ್ಕೊಳ್ಳೋಣ ಒಂಚೂರು, ಆಮೇಲೆ ಇದು ಉಳ್ದಿದ್ದ ಪದಾರ್ಥ ಹಾಕೋಣ ನಾವು. ನೋಡಿ, ಸ್ವಲ್ಪ ಪುಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೇನೆ ಸಿಪ್ಪೆ ಏನು ತೆಗಿಯೋದು ಬೇಡ. ಬೆಳ್ಳುಳ್ಳಿ ನೋಡಿ, ಹುಣಸೆಹಣ್ಣು ನೋಡಿ, ಉಪ್ಪು ಮತ್ತು ಕಾಳುಮೆಣಸು. ಕಾಳುಮೆಣಸು ಸ್ವಲ್ಪ ಜಾಸ್ತಿನೇ ಇರಲಿ. ಮತ್ತು ಕೊತ್ತಂಬರಿ ಸೊಪ್ಪು ಹಾಕೋಣ. ಇದೊಂದು ಗ್ರೌಂಡ್ ಮಾ ರುಬ್ಬನ. ನೋಡಿ, ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ನೀವು ಕೊತ್ತಂಬರಿ ಸೊಪ್ಪು ಹಾಕ್ತಲೂ ಕೂಡ ಮಾಡ್ಬೋದು, ಹಾಗೆ ಇಟ್ಟಿದ್ರೆ ತುಂಬ ದಿವಸ ಇರುತ್ತೆ. ಕೊತ್ತಂಬರಿ ಸೊಪ್ಪು ಇದ್ರೇ ಚೆನ್ನಾಗಿರೋದು. ನೋಡಿ, ಜಾಸ್ತಿ ಬೇಡ, ಸ್ವಲ್ಪ ನೀರು ಹಾಕೋಣ. ನೀರು ಜಾಸ್ತಿ ಹಾಕ್ಬಾರ್ದು ಇದು ಖಾರಕ್ಕೆ. ನೋಡಿ, ರೆಡಿ ಆಯಿತು ಗುಡ್ಗಾರ. ಇದು ಕೊತ್ತಂಬರಿ ಸೊಪ್ಪು ಹಾಕಿರೋದ್ರಿಂದ ಹಸ್ರಿಗೆ ಕಾಣಿಸ್ತೈತೆ. ನೀವು ಕೊತ್ತಂಬರಿ ಸೊಪ್ಪು ಹಾಕಿಲ್ಲ ಅಂದರೆ ಕೆಂಪುಗಿರುತ್ತೆ, ತುಂಬಾ ರುಚಿಯಾಗಿರುತ್ತೆ. ನಾನೀಗ ರೊಟ್ಟಿ ಹಾಕ್ತೀನಿ ಇದಕ್ಕೆ ಖಾರಕ್ಕೆ. ನೋಡಿ, ನಾನು ರೊಟ್ಟಿ ಹಾಕ್ತೀನಿ ಇವಾಗ. ಇದ್ರ ಜೊತೆ ರೊಟ್ಟಿ ಇದ್ದರೆ ರೊಟ್ಟಿ ಮತ್ತು ಮುದ್ದೆಗೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ ಖಾರ. ಅನ್ನಕ್ಕೂ ತಿನ್ಬೋದು, ಬಿಸಿ ಬಿಸಿ ಅನ್ನಕ್ಕೆ. ನಾನಿವತ್ತು ರೊಟ್ಟಿ ಹಾಕ್ತಾಯಿದ್ದೀನಿ ಇದಕ್ಕೆ. ನೋಡಿ, ರೊಟ್ಟಿ ಹಾಕಿ ಆಯಿತು, ಹಂಚು ಕಾಯ್ದಿದೆ.
ನಿನ್ನೆ ಕೂಡ ವೈಕುಂಠ ಏಕಾದಶಿ ಇತ್ತು. ನಾವು ತಲೆಗೆಲ್ಲರೂ ಸ್ನಾನ ಮಾಡ್ದು, ಶುಕ್ರವಾರ ಬೇರೆ ಇತ್ತಲ್ಲ, ಅವಳಿಗೆ ಬೇಡ ಅಂತ ಹೇಳಿದ್ರು ಸ್ನಾನ ಮಾಡಿಸಿದ್ಲು ಮಾಡಿದ್ಲು. ನೀವಷ್ಟೇ ಜ್ವರ ಗಿರ ಬಂದಾಗ ಸ್ನಾನ ಮಾಡೋಕ್ಕೆ ಹೋಗಬೇಡಿ. ನನಗೆ ಸ್ನಾನ ಮಾಡಿದ ಮೇಲೆ ಮಧ್ಯಾಹ್ನ ಮೇಲೆ ಜ್ವರ ಬಂದಿತ್ತು. ಸ್ನಾನ ಮಾಡಿ ತಲೆಗೆ ಸ್ನಾನ ಮಾಡಿದ್ದಕ್ಕೆ ಅವಳಿಗೆ ಬಂದಿತ್ತಲ್ಲ, ಅದಕ್ಕೆ ನನಗೂ ಬಂದಿದೆ ಜ್ವರ. ಎಷ್ಟು ನಾಲ್ಕೈದು ದಿವಸ ಆಯಿತು ಸ್ಕೂಲಿಗೆ ಹೋಗಿಲ್ಲ, ನಾಲ್ಕು ದಿವಸ ಆಯಿತು ಇವತ್ತಿಗೆ. ಇವತ್ತು ಕೂಡ ಸ್ಕೂಲ್ ಇತ್ತು ಅವ್ರಿಗೆ, ಸೆಕೆಂಡ್ ಸ್ಯಾಟರ್ಡೆ ರಜಾ ಕೊಡ್ತಾರೆ, ಆದ್ರೂ ಸ್ಕೂಲಿತ್ತು. ಎಲ್ಲ ದಿವಸನೂ ಸ್ಕೂಲ್ ಇರುತ್ತೆ ಅವಳಿಗೆ. ಈ ಸಲ ಒಂದು ರಜೆ ಕೂಡ ಆಗಿರಲಿಲ್ಲ. ಹುಷಾರಿಲ್ದಂಗಾಗಿ ತುಂಬಾ ಹುಷಾರಿಲ್ದಂಗೆ ಆದರೆ ಏನು ಕೆಲಸನೂ ಮಾಡೋಕ್ಕಾಗಲ್ಲ, ತುಂಬ ಸುಸ್ತಾಗುತ್ತೆ, ಏನು ಮಾಡಬೇಕಂತ ಗೊತ್ತಾಗಲ್ಲ ಮಕ್ಕಳಿಗೆ ಹುಷಾರಿಲ್ಲ ಅಂದರೆ. ನಾನು ಆಸ್ಪತ್ರೆಗೆ ಕೂಡ ಕರ್ಕೊಂಡು ಹೋಗಿ ಬಂದಿದ್ದೀನಿ, ಆದ್ರೂ ಹುಷಾರೇ ಆಗಿಲ್ಲ. ತುಂಬ ತಲೆನೋವಾಗುತ್ತೆ ಈ ಹುಷಾರಿಲ್ದಂಗಾದರೆ. ಮೋಡ ಬೇರೆ ಮುಚ್ಕೊಂಡಿದೆ ನೋಡ್ರಿ ಇವತ್ತು ಶನಿವಾರ, ಆದರೂ ಮೋಡ ಇದೆ, ಬಿಸಿಲು ಇಲ್ಲ ಏನಿಲ್ಲ. ನೋಡ್ರಿ ಮಾನಸಿ ಕೂಡ ಬಂದಿದ್ದಾಳೆ ಸ್ಕೂಲಿಂದ. ಹಂಗೇನೆ ಅವಳು ಸ್ಕೂಲಿಗೆ ಹೋಗಿಲ್ವಲ್ಲ, ಅದಕ್ಕೆ ನೋಡೋದಕ್ಕೆ ಬಂದಿದ್ದಾಳೆ. ಫ್ರೆಂಡ್ ಬರ್ತಾಳೆ ಅಂತ ಹೋಗಿ ಬಂದ್ಲು. ಈಗ ಮುಗೀತಾ ಬರ್ತಾಳೆ. ಮಾನಸಿನೂ ರೊಟ್ಟಿ ತಿಂತಾಳೆ ನೋಡಿ. ಮೂರು ರೊಟ್ಟಿ ಕೂಡ ರೆಡಿಯಾಗಿದೆ. ಮಾನಸಿ ಕೂಡ ಬಂದಿದ್ದಾಳೆ, ನಾವೆಲ್ಲರೂ ತಿಂತೀವಿ ಇವಾಗ. ನೋಡಿ ಮಾನಸಿ ತಿಂದು ಹೇಳ್ತಾಳೆ ಇವತ್ತು. ಹಾಂ, ಆಕೆ Manasi ಖಾರ
And she did not ask about me. Mm. Today I had
taste ಹೇಗಿದೆ ಅಂತ ಹೇಳು.
Someone
ರೊಟ್ಟಿ ತಿಂದು ಎದದಿಲ್ಲೋ ನೀನು ತಿನ್ನು.
will see this video. It is good.
ಚೆನ್ನಾಗಿದೆಯಾ ಚಟ್ನಿ? ಗೊಡ್ಗಾರ ಚೆನ್ನಾಗಿದೆಯಾ?
Yeah. No. Hindi, Hindi.
ಅಚ್ಚಾಯ ಅಂತ ಹೇಳ್ತಾಳೆ ಮಾನಸಿ. ಹಿಂದಿ ಮಹಾರಾಷ್ಟ್ರ ಎಲ್ಲ ಅವರು, ಮಾನಸಿದು ರಾಜಸ್ಥಾನ, ಅವರು ಮಾಡ್ತಾ ಇರ್ತಾರಂತೆ ಈ ಥರ ಬೇರೆ ಬೇರೆ ಥರ ಸಬ್ಜಿ ಎಲ್ಲ ಮಾಡ್ತಾರೆ ಅವರು ತಿನ್ನೋಕ್ಕೆ. ಹಾಂ, ಎದದಿಲ್ಲೋ ತಿನ್ನು ನೀನು.
Will say this.
ನೋಡಿ ಇವಳಿಗೂ ಕೂಡ ನಾನು ರೊಟ್ಟಿ ಕೊಟ್ಟಿದ್ದೀನಿ. ನೀವು ಮನೇಲಿ ಒಂದ್ಸತಿ ಈ ಗೊಡ್ಗಾರ ಮಾಡಿ ಮುದ್ದೆ ಮಾಡಿ, ಚೆನ್ನಾಗಿರುತ್ತೆ. ಮುದ್ದೆದು ಹಿಟ್ಟು ಅಂತ ಮಾಡ್ತಾರೆ ಊರ ಕಡೆ, ತುಂಬಾ ಚೆನ್ನಾಗಿರುತ್ತೆ. ನೋಡಿ ಇವಳು ಮಾನಸಿಗೂ ಜ್ವರ ಬಂದರೆ ನಾವಲ್ಲ ಜವಾಬ್ದಾರಿ.
I mean, eat that one.
ದಿಲ್ಲಿಗೆ ಬಾಯಿಗೆ ಹಾಕ್ತಾ ಇದ್ದಾಳೆ.
I should.
ಮಾಡಗಿ
ಹಾಂ,
ವಿಡಿಯೋ ಕಾಲ್ ಮಾಡು.
ಕಾಮಿ ಕೂಡ ಫೋನಲ್ಲಿ ಮಾತಾಡ್ತಾ ಇದ್ಲು, ಫೋನ್ ಮಾಡಿ.
ನೀರ್ ಕೊಡು.
ಖಾರ ಆಯಿತಾ ಮನಸ್ಸಿ? ಉಪ್ಸಾರು ಖಾರ ಅಂದರೆ ಸ್ವಲ್ಪ ಖಾರನೇ ಇರುತ್ತೆ. ನೋಡಿ ರೊಟ್ಟಿ ಎಲ್ಲ ಮಾಡಿ ಆಯಿತು, ನಾನು ಕೂಡ ತಿಂತೀನಿ ಇವಾಗ. ನೋಡಿ ಇದ್ರ ಜೊತೆ ತುಪ್ಪ ಕೂಡ ಹಾಕ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ.
Hello.
ಅದು ವಾಟ್ಸಾಪ್ ಇಂದ ಕಳ್ಸಿಲ್ಲ ನೀವು ಟ್ರೂ ಕಾಲರ್ ಇಂದ.
ಕಾಮಿ ವಿಡಿಯೋ ಕಾಲ್ ಮಾಡ್ತೀನಿ ಅಂದ್ಲು, ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀವಿ. ಎಲ್ಲರೂ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ಬಾಯ್ ಬಾಯ್ ಮಾಡಿ.
ಬಾಯ್ ಬಾಯ್.
ಬಾಯ್ ಬಾಯ್. ನಮ್ಮ ಎಮ್ಮೆ ಕುಂಡ ಬೇಗ ಹುಷಾರಾಗು. ಮುಖ ನೋಡು, ಕೋತಿ ತಿಮ್ಮಣಿ ಥರ ಆಗಿದೆ ಜ್ವರ ಬಂದು.
ಏ do this ನಾವು.
ಎಲ್ರಿಗೂ ಬಾಯ್. ಇವತ್ತಿನ ವಿಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.